ಗಂಗಾವತಿ ನಗರದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ತಾಲೂಕು ಪಂಚಾಯತ್ ಗಂಗಾವತಿ ನ್ಯೂ ಬ್ರೈಟ್ ಹಾಗೂ ಜವಾನಾ ಕರಾಟೆ ಶಿಕ್ಷಣ ಸಂಸ್ಥೆ ಹದಿನಾಲ್ಕರಿಂದ ಹದಿನೇಳು ವರ್ಷದ ಒಳಗಿನ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ ಕರಾಟೆ ಸ್ಪರ್ಧೆಯ ಸಮಾರಂಭವನ್ನ ಕುರಿತು ಮಾತನಾಡಿದ್ದು ಪ್ರಸ್ತುತ ದಿನಮಾನಗಳಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಅಪರಾಧ ಪ್ರಕರಣಗಳಿಂದ ಮುಕ್ತಿ ಹೊಂದಲು ಪ್ರತಿಯೊಬ್ಬರು ಕರಾಟೆಯನ್ನ ಕಲಿಯುವುದು ಅತ್ಯವಶ್ಯಕತೆಯಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ನಟೇಶ್ ಹೇಳಿದ್ರು ಕರಾಟೆ ಒಂದು ವಿಶಿಷ್ಟ ಕಲೆಯಾಗಿದ್ದು ತಮ್ಮನ್ನ ತಾವು ರಕ್ಷಿಸಿಕೊಳ್ಳಲು ಕರಾಟೆ ಕಲಿಕೆ ಪೂರಕವಾಗಿದೆ ಎಂದು ತಿಳಿಸಿದ ಅವರು ವಿದ್ಯಾರ್ಥಿಗಳ ಕರಾಟೆ ಪ್ರದರ್ಶನವನ್ನ ಕಂಡು ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರು ಸ್ವಲ್ಪ ಸಮಯವನ್ನ ಕರಾಟೆ ಕಲಿಕೆಗೆ ಮುಂದಾಗಬೇಕಿದೆ ಎಂದು ತಿಳಿಸಿದರು ದೈಹಿಕ ಶಿಕ್ಷಣಾಧಿಕಾರಿ ಸರಸ್ವತಿ ಮಾತನಾಡಿದ್ದು ಮಹಿಳೆಯರ ಮೇಲೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಲೈಂಗಿಕ ಕಿರುಕುಳ ದೌರ್ಜನ್ಯ ಅತ್ಯಾಚಾರ ಇವುಗಳಿಗೆ ಸಂಪೂರ್ಣವಾಗಿ ಕಡಿವಾಣ ಹಾಕಲು ಕರಾಟೆ ಅಂತಹ ಅದ್ಭುತ ಕಲೆ ಮಹಿಳೆಯರಿಗೆ ಪೂರಕವಾಗಿದೆ ಎಂದು ತಿಳಿಸಿದರು ಇನ್ನು ಈ ಸಂದರ್ಭದಲ್ಲಿ ಕರಾಟೆ ಗುರುಗಳಾದ ಅನ್ವರ್ ಪಾಷಾ ಬಿಲ್ಲಾಳು ದೈಹಿಕ ಶಿಕ್ಷಕ ಯಂಕಪ್ಪ ಕಟ್ಟಿಮನಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ವರದಿ ಶರಣಪ್ಪ ಗಂಗಾವತಿ ತರಗತಿಯನ್ನು ಪಡಿತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ನಮ್ಮ ಶಾಲಾ ವತಿಯಿಂದ ಇರುತ್ತೆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ ಈ ಕರಾಟ ಸ್ಪರ್ಧೆಗಳು ಯಶಸ್ವಿಯಾಗಬೇಕಾಗಿದೆ ಮತ್ತು ಈ ಗಂಗಾವತಿ ಅಖಂಡ ತಾಲೂಕಿನಿಂದ ಎಷ್ಟೋ ಲೆವೆಲ್ಗೆ ಕೂಡ ಉದಾಹರಣೆಗಳಿದೆ ಈ ಬಾರಿ ಕೂಡ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲದಲ್ಲಿ ಕರಾಟೆಯಲ್ಲಿ ಅದ್ವಿತೀಯವಾದಂತಹ ಸಾಧನೆಯನ್ನು ನಮ್ಮ ಮಕ್ಕಳು ಮಾಡಲಿ ಅಂತ ಹೇಳಿ ನನ್ನ ಮನದುಂಬಿ ಹಾರೈಸಲಾಗಿದೆ ಮತ್ತು ಯಾವುದೇ ಅಹಿತಕರವಾದಂತಹ ಸಣ್ಣ ಪುಟ್ಟ ಘಟನೆಗಳು ಆಗದಂತೆ ವ್ಯತ್ಯಾಸವಾಗದಂತೆ ನಮ್ಮ ತಂಡ ಸನ್ನದ್ಧವಾಗಿ ನೋಡ್ಕೊಳ್ಳಿಕ್ಕಾಗಿ ಸೊ ಇದು ತಾಲೂಕು ಮಟ್ಟದ ಈ ಒಂದು ಕರಾಟೆ ಸ್ಪರ್ಧೆಗಳು ಯಶಸ್ವಿಯಾಗಿ ನಡೆಯಲಿ ಅಂತೇಳಿ ನಾನು ಆತ್ಮೀಯವಾಗಿ ಆರೈಸ್ತಾ ಧನ್ಯವಾದ ಕರ್ನಾಟಕ ಗಣ ಸರ್ಕಾರದಿಂದ ಆದೇಶವಾಗಿ ನೀಡಿದಂಥ ಶಾಲಾ ಶಿಕ್ಷಣದ ಒಂದು ಆದೇಶದ ಮೇಲೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿಶೇಷ ಕ್ರೀಡೆಗಳ ಒಂದು ಕ್ರೀಡಾಕೂಟದಲ್ಲಿ ಕರಾಟೆ ಸ್ಪರ್ಧೆ ನನ್ನ ಅಖಂಡ ಗಂಗಾ ಕ್ರೀಡಾ ಸ್ಪರ್ಧೆಗಳಲ್ಲಿ ಆರ್ನೂರಕ್ಕಿಂತ ಹೆಚ್ಚು ಮಕ್ಕಳು ಈ ಕ್ರೀಡೆಯಲ್ಲಿ ಭಾಗವಹಿಸಿದ್ದು ಹೆಮ್ಮೆ ಅನಿಸ್ತಾ ಇದೆ ಇದರ ಆಯೋಜನೆಯಲ್ಲಿ ಶ್ರೀ ಜಮೀರ್ಲಾ ಸರ್ ಅವರು ಮತ್ತೆ ಅನ್ವರ್ ಸರ್ ಅವರ ಅಸೋಸಿಯೇಷನ್ ಅವರಿಗೆ ಮತ್ತು ಆಯ್ಕೆ ಆಗಿದೆ ಅಂತ ಹೇಳ್ತಾ ಇದ್ದರು ಸೊ ಅದಕ್ಕೆ ನಮಗೆ ಸಂತೋಷ ಇದೆ ಸರ್ ಈ ಸಾಧನೆ ನಿರಂತರವಾಗಿ ಇನ್ನೂ ಮುಂದುವರೆಸಿ ಇನ್ನೂ ಬೆಳೀಲಿ ಮತ್ತೆ ಏನು ಜಿಲ್ಲಾ ಮಟ್ಟದ ಪ್ರಧಾನಗಳು ಇದ್ದೇವೆ ಹಾಗಾದ್ರೆ ಜಿಲ್ಲಾ ಮಟ್ಟಕ್ಕೆ ಇದ್ದೇ ಆಗಿದೆ ವೆರಿ ಗುಡ್ ಕೆಲವೊಂದು ಮಾಹಿತಿಗಳ ಕೊತ್ತೆ ಅಂತೇಳಿ ಏಕಪ್ಪ ಅಂತ ಹೇಳಿದ್ದು

ನಮ್ಮ ದೈಹಿಕ ಶಿಕ್ಷಣ ಪರಿವೀಕ್ಷಕರು ಮತ್ತು ಹೆಂಗಪ್ಪ ಅವರಿಗೆ ಮಾಹಿತಿಯನ್ನು ಕೊಡ್ತಾ ಮುಂದೆ ಈ ವ್ಯತ್ಯಾಸಗಳು ಹಾಕಬಾರದು ಈ ಲೋಪಗಳು ತಪ್ಪಿತ ಹಾಕಬಾರದು ಮ್ಯಾಟ್ ವ್ಯವಸ್ಥೆ ಸೊ ಎಲ್ಲವನ್ನ ಹೇಳ್ತಾ ನಮ್ಮ ಕರ್ನಾಟಕ ಮಾಸ್ಟರ್ಸ್ ಏನಿದ್ದಾರೆ ಇನ್ನೂ ಇತಿಹಾಸ ಮಕ್ಕಳು ನೀವು ಏನು ಸಂಘಟನೆಗಳಿಗೆ ಸಂಘಟನೆಗಳ ಕರ್ನಾಟಕ ಅಭ್ಯರ್ಥಿಯನ್ನು ಪಡ್ಕೊಳ್ಳಿ ಮಕ್ಕಳು ಬಹುತೇಕ ಕಾರ್ಯ

ಇದಾಗಿ ಶಾಲೆಗಳಲ್ಲಿ ಅಂತ ವ್ಯವಸ್ಥೆ ಇದೆ ನಮ್ಮ ಶಾಲೆಗಳಿಂದ ಆಗಮಿಸಿದ ಅವಕಾಶ ಸೊ ಇದು ಸಫಲಕ್ಕೆ ಆಗಲಿ ಕರಾಟ ಬೆಳೆಸಿ ಧನ್ಯವಾದ